ಹಾಯ್ ಫ್ರೆಂಡ್ಸ್, ಇವತ್ತು ಮತ್ತೊಂದು ಆಧ್ಯಾತ್ಮಿಕ ನುಡಿಮುತ್ತು ತೊಗೊಂಡು ಬಂದೀನಿ ರೀ. ನಾವು ಜೀವನದಲ್ಲಿ ಯಾರ ಹತ್ತಿರ ಸಲಹೆ ಪಡೆದುಕೊಳ್ಳುತ್ತೇವೆ ಎಂಬುದು ತುಂಬ ಮುಖ್ಯ. ಏಕೆಂದರೆ ಅರ್ಜುನ ಶ್ರೀಕೃಷ್ಣ ಪರಮಾತ್ಮನ ಹತ್ತಿರ ಸಲಹೆ ಕೇಳುತ್ತಿದ್ದ, ಆದರೆ ದುರ್ಯೋಧನ ಶಕುನಿಯ ಹತ್ತಿರ ಸಲಹೆ ಕೇಳುತ್ತಿದ್ದ. ಈ ಆಧ್ಯಾತ್ಮಿಕ ನುಡಿಯೊಳಗೆ ನಮಗೆ ನಾವು ಜೀವನೊಳಗೆ ಯಾರ ಹತ್ತಿರ ಸಲಹೆ ಅಥವಾ ಮಾರ್ಗದರ್ಶನ ಪಡೆದುಕೊಳ್ಳಬೇಕು ಮತ್ತು ಏಕೆ ಎಂಬುದರ ಬಗ್ಗೆ ಹೇಳಲಾಗಿದೆ. ಮೊದಲನೇದು ಪರಮಾತ್ಮನ ಹತ್ತಿರ ಸಲಹೆ ಪಡೆಯುವುದು. ಈಗ ಪರಮಾತ್ಮನ ಹತ್ತಿರ ಸಲಹೆ ಪಡೆಯುವುದಂದ್ರೇನು? ಇದರ ಅರ್ಥ ನಾವು ಧರ್ಮಗ್ರಂಥ ಅಂದ್ರೆ ಅದು ಕುರಾನ್ ಇರ್ಬೋದು, ಅದು ಭಗವದ್ಗೀತಾ ಇರಬಹುದು, ಇಲ್ಲದಿದ್ದರೆ ಅದು ಬೈಬಲ್ ಇರಬಹುದು. ನಾವು ಧರ್ಮಗ್ರಂಥ ಓದಿ ಮಾರ್ಗದರ್ಶನ ಪಡೆದುಕೊಳ್ಳಬಹುದು, ಅಥವಾ ಯಾರು ಧರ್ಮಗ್ರಂಥವನ್ನು ಓದಿ ಅದರ ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರುತ್ತಾರೋ ಅಂಥವರ ಹತ್ತಿರ ಸಲಹೆ ಪಡೆದುಕೊಳ್ಳುವುದು. ಎರಡನೇದು ಶಕುನಿಯ ಹತ್ತಿರ ಸಲಹೆ. ಈಗ ಶಕುನಿ ಹತ್ತಿರ ಸಲಹೆ, ಶಕುನಿ ಅಂಥೇಳಿ ಯಾರ್ಗ ಸಮಾಜ ಒಳಗೆ ಹೇಳ್ತಾರೆ? ಮೂರ ಗುಣಗಳನ್ನು ಹೊಂದಿದವರಿಗೆ ಶಕುನಿ ಅಂಥೇಳಿ ಹೇಳ್ತಾರೆ. ಒಂದನೇದು ಸೇಡ ತೀರಿಸಿಕೊಳ್ಳುವ ಮನೋಭಾವ, ಎರಡನೇದು ಮೋಸ ಮಾಡುವ ಮನೋಭಾವ ಇದ್ದವರಿಗೆ, ಮೂರನೇದು ಕುತಂತ್ರ ಬುದ್ಧಿ ಇದ್ದವರಿಗೆ ಸಮಾಜ ಒಳಗೆ ಶಕುನಿ ಅಂಥೇಳಿ ಕರೀತಾರೆ. ಇದ್ರದ್ದು ನಿಷ್ಕರ್ಷ ಏನು ಬರ್ತೈತೆ ಅಂದ್ರೆ, ಭಗವಂತನ ಹತ್ತಿರ ಪಡೆದ ಸಲಹೆ ನಮ್ಮ ಭವಿಷ್ಯ ಉಜ್ವಲಗೊಳಿಸಿದರೆ, ಶಕುನಿಯ ಬುದ್ಧಿ ಉಳ್ಳವರ ಹತ್ತಿರ ಪಡೆದ ಸಲಹೆ ನಮಗೆ ವಿನಾಶದ ದಾರಿಯಲ್ಲಿ ಕರೆದುಕೊಂಡು ಹೋಗುತ್ತದೆ. ಧನ್ಯವಾದಗಳು ಫ್ರೆಂಡ್ಸ್.